ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ಗೂ ಸ್ವಾಗತ. ಮತ್ತು ಇವತ್ತಿನ ಬ್ಲಾಗಿನ ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮೂರಿನಲ್ಲಿ ನಡೆದಂಥ ಕನಕದಾಸರ ಜಯಂತಿ. ಇಲ್ಲಿ ತುಂಬ ವಿಶೇಷವಾಗಿ ಕನಕದಾಸರ ಜಯಂತಿ ನಡೀತು. ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ಸೇರಿ ಕುಣಿದು ವಿಜೃಂಭಣೆಯಿಂದ ಸ್ವಾಮಿ ಕನಕದಾಸರ ಜಯಂತಿಯನ್ನು ನೆರವೇರಿಸಿಕೊಟ್ರು. ಇದರ ಮಾಹಿತಿಯನ್ನು ಇವತ್ತು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಯಾವ ರೀತಿ ಇತ್ತು ನಮ್ಮೂರಿನ ಕನಕದಾಸರ ಜಯಂತಿ ಅಂತ ನೋಡೋಣ. ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಬೆಳಗ್ಗೆ ಎದ್ದು ನಿಮ್ಗೆ ಹೇಳ್ದಾಗೆ ಅವತ್ತು ಭಾನುವಾರ ದಿನ ನಮ್ಮೂರಲ್ಲಿ ಕನಕದಾಸರ ಜಯಂತಿನ ಸೆಲೆಬ್ರೇಟ್ ಮಾಡಿದರು. ನಾನು ಅವತ್ತಿನ ದಿನ ಇರೋಕ್ಕಾಗಲಿಲ್ಲ ಇಲ್ಲಿ ಊರಲ್ಲಿ. ಮತ್ತು ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಟೆಂಪಲ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡಿ. ಮತ್ತು ನೋಡಿ ಸ್ನೇಹಿತರೆ, ನಾವು ಒಂದು ಒಳ್ಳೆಯದನ್ನು ಅಪ್ಲೋಡ್ ಮಾಡಿ ಮತ್ತು ನಮ್ಮ ಊರಿನ ದೇವಾಲಯಗಳನ್ನು, ನಮ್ಮೂರನ್ನು ನಾವು ಪ್ರಸಿದ್ಧ ಮಾಡಬೇಕು ಅಂತ ಹೇಳಿ ಆಸೆ ಪಡ್ತೀವಿ. ಅದನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ರೆ ಜನಗಳು ನಮಗೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಅವರು ತುಂಬ ಪದೇ ಪದೇ ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದಾರೆ. ನಾನು ಹೇಳ್ಕೊ ಹೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಆ ದೇವಾಲಯದಲ್ಲಿ ಸ್ವಚ್ಛತೆ ಮಾಡೋದು ನಾವೇ. ಅಲ್ಲಿಗೆ ಯಾವುದೇ ಆಳುಗಳಿಲ್ಲ, ಯಾವುದೇ ವ್ಯಕ್ತಿಗಳು ಬಂದು ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಡಲ್ಲ. ಅದಕ್ಕೋಸ್ಕರವಾಗಿ ಅಲ್ಲಿನ ಅರ್ಚಕರಿಗೆ ಸಹಾಯವಾಗಲಿ ಅಂತೇಳಿ ನಮ್ಮ ಅಜ್ಜಿ ಇಪ್ಪತ್ತೈದು ವರ್ಷಗಳ ಕಾಲದಿಂದನೂ ಮಾಡ್ತಾ ಬಂದಿದ್ದಾರೆ. ಮತ್ತು ನಾನು ಕೂಡ ಇವಾಗ ದೇವಸ್ಥಾನ ಜೀರ್ಣೋದ್ಧಾರ ಆದಮೇಲೆ ನಮ್ಮ ಅಜ್ಜಿ ಜೊತೆ ಸೇರಿ ನಾನು ಅದನ್ನೆಲ್ಲ ಕಲ್ತ್ಕೊಂಡು ದೇವಸ್ಥಾನದ ಹೊರಾಂಗಣನೆಲ್ಲ ತೊಳೆಯೋದು, ಅಲ್ಲಿರ್ತಕ್ಕಂತಹ ಪಾತ್ರೆಗಳನ್ನು ತೊಳೆಯೋದು ಮತ್ತು ದೇವ್ರಿಗೆ ಹಾಕ್ತಕ್ಕಂತಹ ಆಭರಣಗಳನ್ನು ತೊಳೆಯೋದು, ಇದನ್ನೆಲ್ಲ ಮಾಡ್ತೀನಿ. ಇದರಿಂದಾಗಿ ಅವರು ಏನು ಕೂಡ ಯಾರು ನನಗೆ ಬ್ಯಾಡ್ ಕಮೆಂಟ್ ಹಾಕಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನು ಬೇಕು ಅಂತ ಹೋಗಿ ಅಲ್ಲಿ ಮಾಡಲ್ಲ. ನಮಗೆ ದೇವರ ಸೇವೆ ಒಂದು ಅನುಗ್ರಹ ಆಗಿದೆ. ದೇವರನ್ನು ಮುಟ್ಟಿ ತೊಳೆಯೋ ಪುಣ್ಯ ನಮ್ಮದಾಗಿದೆ. ನೋಡ್ತಾ ಇದ್ದೀರಾ, ಇದು ಬಂದು ಗೊರವರ ಕುಣಿತ. ಇದನ್ನು ನಾವು ಕೂಡ ಒಂದು ಜನಪದ ಕಲೆ ಅಂತ ಹೇಳ್ತೀವಿ. ಮತ್ತು ನಮ್ಮಲ್ಲಿ ದೇವರು ಅಂತ ಕೂಡ ಭಾವಿಸ್ತೀವಿ ಈ ಕಲೆಯನ್ನು ನಾವು. ಮುಡುಕುತೊರೆ ಮಲ್ಲಿಕಾರ್ಜುನ ಭ್ರಮರಾಂಬಿಕೆ ದೇವಿ, ಪಾರ್ವತಿ ಸ್ವರೂಪಿಯಾದಂತಹ ಭ್ರಮರಾಂಬಿಕೆ ಮಾತೆಯನ್ನು ನಾವು ಇದರಲ್ಲಿ ಪ್ರತಿಬಿಂಬಿಸ್ತೀವಿ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿ ವರ್ಷ ಹೋಳಿ ಹಬ್ಬದಂದು ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಆದರೆ ಇವಾಗ ಕನಕದಾಸರ ಜಯಂತಿ ಇರೋದ್ರಿಂದ ಅವರನ್ನು ಕರೆಸಿದ್ದಾರೆ ನಮ್ಮೂರಿಗೆ. ಮತ್ತು ಕರೆಸಿ ಗೊರವರ ಕುಣಿತ ಮಾಡ್ತಾಯಿದ್ರು. ಇದು ತುಂಬ ಫೇಮಸ್ಸು. ಮತ್ತು ಗೊರವರ ಕುಣಿತ ಅಂತ ಹೇಳಿದ್ರೆ ಎಷ್ಟೋ ಕಡೆಯಿಂದ ಇದನ್ನು ನೋಡೋಕ್ಕೋಸ್ಕರನೇ ಬರ್ತಾರೆ. ಇದರಲ್ಲಿ ನಮ್ಮ ಈಶ್ವರ ಮತ್ತು ಪಾರ್ವತಿಯ ಸಮಾಗಮವನ್ನು ನೋಡ್ಬೋದು. ಇವಾಗ ಗೊರವರ ಕುಣಿಬೇಕಾದಂಥ ಸಂದರ್ಭದಲ್ಲಿ ಅವರ ಮೈ ಮೇಲೆ ದೇವಿ ಬರ್ತಾಳೆ, ಮಹಾಪಾರ್ವತಿ ಬರ್ತಾಳೆ ಅನ್ನೋದೊಂದು ನಂಬಿಕೆ. ಅವರು ಗೊರವರ ಕುಣಿತ ಎಲ್ಲ ಕುಣಿದಾದ್ಮೇಲೆ ಸಂಪೂರ್ಣವಾಗಿ ಕುಣಿತಾರೆ. ಕುಣಿದು ಬಾಯಲ್ಲಿ ಬಿಂದಿಗೆಯನ್ನು ಕಚ್ಕೊಂಡು ಬಂದು ಅಲ್ಲಿ ಇಟ್ಟು ಹಾಲು ಹಾಲಿಟ್ಟಿರ್ತಾರೆ ದೇವರ ಪ್ರಸಾದಕ್ಕೆ, ಅದನ್ನು ಸ್ವೀಕಾರ ಮಾಡ್ತಾರೆ ಹಸಿ ಹಾಲನ್ನು. ತದನಂತರದಲ್ಲಿ ಅಲ್ಲಿದ್ದಂತಹ ಕಡಲೆಪುರಿ ಮತ್ತು ಕ್ಷೀರವನ್ನು ನಮ್ಮೆಲ್ಲರಿಗೂ ಪ್ರಸಾದ ಅಂತ ಹೇಳಿ ಕೊಡ್ತಾರೆ. ಇದನ್ನು ನಾವು ಮಹಾಪ್ರಸಾದ, ದೇವರ ಪ್ರಸಾದ ಅಂತ ಹೇಳಿ ಭಾವಿಸಿ ಸ್ವೀಕಾರ ಮಾಡ್ತೀವಿ. ಇದನ್ನು ಕೂಡ ನಾವು ಪರಮ ಪರಂಪರೆಯಿಂದ ನಡೆಸ್ಕೊಂಡು ಬರ್ತೀವಿ. ಯಾರು ಮುಡುಕುತೊರೆ ಮಲ್ಲಿಕಾರ್ಜುನ ಭ್ರಮರಾಂಬಿಕೆ ಒಕ್ಲಿರ್ತಾರೆ ಅವ್ರುಗಳು ಇದನ್ನು ತೊಟ್ಟು, ಗೊರವರ ವೇಷವನ್ನು ತೊಟ್ಟು ಪ್ರತಿದಿನವೂ ಪ್ರತಿ ವರ್ಷಕ್ಕೂ ಕೂಡ ಪ್ರತಿದಿನವೂ ಕೂಡ ಅವ್ರ ಮನೆಯಲ್ಲಿ ಆರಾಧನೆ ಮಾಡ್ತಾರೆ. ಮಾಡಿ ಈ ವೇಷಧಾರಿಯಾಗಿ ವರ್ಷಕ್ಕೊಮ್ಮೆ ಅಥವಾ ವಾರದಲ್ಲಿ ಒಂದು ದಿನ ವಿಶೇಷ ದಿನಗಳಲ್ಲಿ ಈ ವೇಷವನ್ನು ತೊಟ್ಟು ತಾಯಿ ಹೆಸರಲ್ಲಿ ಭಿಕ್ಷಾಟನೆ ಮಾಡಿ ಮನೆಗೆ ಬಂದು ಅದನ್ನು ಇಟ್ಟು ಪೂಜೆ ಮಾಡತಕ್ಕಂತಹದ್ದು ಪದ್ಧತಿ ಇದೆ. ಹೇಗೆ ಮಹದೇಶ್ವರನಿಗೆ ಗುಡ್ಡ ಅಂತ ಬಿಡಿಸ್ತಾರೆ, ಅದೇ ರೀತಿ ಕೂಡ ಮುಡುಕುತೊರೆ ಮಲ್ಲಿಕಾರ್ಜುನ ಭ್ರಮರಾಂಬಿಕಾ ದೇವಿಗೂ ಕೂಡ ಮಕ್ಕಳು ದೇವ್ರ ಮಕ್ಕಳು, ಗುಡ್ಡ್ರ ಮಕ್ಕಳು ಅಂತ ಹೇಳಿ ಅಲ್ಲಿಗೂ ಕೂಡ ಗುಡ್ಡನ್ನ ಬಿಡಿಸೋ ಪದ್ಧತಿ ಇದೆ. ಅದೇ ರೀತಿ ಕೂಡ ಆ ಮನೆತನ, ಆ ಪರಂಪರೆಯಿಂದ ನಡ್ಕೊಂಡು ಬಂದವರು ಇದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮನೆ ಪಕ್ಕನೂ ಕೂಡ ತುಂಬ ಜನ ಮುಡುಕುತೊರೆ ಮಲ್ಲಿಕಾರ್ಜುನ ಒಕ್ಲವ್ರು ಇದ್ದಾರೆ, ಅವ್ರುಗಳು ಕೂಡ ಇದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ನಮಗಂತೂ ಇದೊಂದು ತುಂಬ ಖುಷಿ ಕೊಡ್ತಕ್ಕಂತಹ ವಿಷಯ. ಈಗ ನೀವೇನು ನೋಡ್ತಿದ್ದೀರಾ, ಇದು ಬಂದು ನಂದಿ ಕಂಬ ಕುಣಿತ ಅಂತೇಳಿ. ಇದು ಬಂದು ತುಂಬ ವಿಶೇಷವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ ನಮ್ಮ ಪರಂಪರೆಯಲ್ಲಿ. ಇದನ್ನು ನಾವು ದೇವರು ಅಂತ ಕೂಡ ಭಾವಿಸ್ತೀವಿ. ಇದನ್ನು ಅತ್ಯಂತ ಗಣ್ಯ ವ್ಯಕ್ತಿಗಳಿಗೆ ಸಮರ್ಪಿಸ್ತೀವಿ ಅಂತ ಹೇಳಿದ್ರೆ ನೋಡಿ, ತುಂಬ ಕಡೆ ಈಗ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲೂ ಕೂಡ ನಂದಿ ಕಂಬ ಇದೆ. ಮತ್ತು ಕನಕದಾಸರ ಜಯಂತಿಯಲ್ಲೂ ಕರೆಸಿದ್ದಾರೆ, ನಮ್ಮೂರಲ್ಲಿ ಬಸವ ಜಯಂತಿ ಆದರೂ ಕರೆಸಿದ್ದಾರೆ. ಎಲ್ಲ ಕಡೆ ಗಣ್ಯರ ವ್ಯಕ್ತಿಗಳಿಗೆ ಇದನ್ನು ಸಮರ್ಪಿಸ್ತಾರೆ. ಇದನ್ನು ಕೂಡ ನಾವು ದೇವರು ಅಂತ ಹೇಳಿ ಭಾವಿಸ್ತೀವಿ. ಡೊಳ್ಳು ಕುಣಿತನೂ ಕೂಡ ಬಂದಿದ್ದರು. ಡೊಳ್ಳು ಕುಣಿತದಿಂದ ತುಂಬ ಖುಷಿಯಾಗಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮೂರಲ್ಲಂತೂ ತುಂಬ ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಕೂಡ ಸ್ವಾಮಿ ಮುಂದೆ ಚೆನ್ನಾಗಿ ಕುಣಿದು ಕುಪ್ಪಳಿಸಿ ಅವ್ರ ಖುಷಿಯನ್ನು ವ್ಯಕ್ತಪಡಿಸ್ಕೊಂಡ್ರು. ಇದರಿಂದಾಗಿ ಕನಕದಾಸರ ಜಯಂತಿ ವಿಜೃಂಭಣೆಯಿಂದ ನಡೆಯಿತು ನಮ್ಮೂರಲ್ಲಿ. ಏನು ಅಂತ ಹೇಳಿದ್ರೆ, ನಾವು ನಮ್ಮೂರಲ್ಲಿ ನಡೀತಕ್ಕಂಥ ಫೆಸ್ಟಿವಲ್ಗಳನ್ನೆಲ್ಲನೂ ಸಿ ಡಿ ಮಾಡಿಸಿ ಇಡೋದಿಲ್ಲ, ಫೋಟೋದಲ್ಲಿ ತೆಗೆದಿಟ್ಕೊಳ್ಳಲ್ಲ. ಕೆಲವೊಬ್ಬರು ತೆಗೆದಿಟ್ಕೊಂಡ್ರು ಕೂಡ ಡಿಲೀಟ್ ಮಾಡಿಬಿಡ್ತಾರೆ. ಆದರೆ ಒಂದು ಮೆಮೊರಿಗೋಸ್ಕರ ನಾವು ಈ ರೀತಿ ಬ್ಲಾಗ್ಗಳನ್ನ ಮಾಡಿ ಅಪ್ಲೋಡ್ ಮಾಡಿದಾಗ ಎಷ್ಟೋ ವರ್ಷ ಆದಮೇಲೆ ನಮ್ಮ ಮುಖಗಳನ್ನ ನಾವೇ ಅಲ್ಲಿದ್ದಂಥ ಜಾಗದಲ್ಲಿ ನೋಡಿದಾಗ ನಮಗೆ ಖುಷಿಯಾಗುತ್ತೆ. ಹಾಗೂ ಈಗೂ ನಮಗೆ ಇರೋ ವ್ಯತ್ಯಾಸಗಳನ್ನು ನಾವು ಕಂಡುಹಿಡ್ಕೊಳ್ಬೋದು. ನೀವೇ ನೋಡಿದ್ರಲ್ಲ ಯಾವ ರೀತಿ ಕುಣಿದು ಕುಪ್ಪಳಿಸಿ ಖುಷಿಯಿಂದ ಇದು ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಟೈಮಿಂದ ಇದೇ ರೀತಿ ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಿಮ್ಮ ಅಕೌಂಟ್ನ ಮೆನ್ಷನ್ ಮಾಡಿ ನಾನು ವೀಡಿಯೋ ಮಾಡಿ ಬೈಬೇಕಾಗತ್ತೆ. ಅದರಿಂದಾಗಿ ಇದು ಹೋಗಲಿ ಬಿಡಿ, ಪರವಾಗಿಲ್ಲ, ಏನೋ ಗೊತ್ತಿಲ್ಲದೆ ಮಾಡಿದ್ದೀರಾ. ಮತ್ತು ಲೀಗಲಾಗಿ ನಾನು ಆ್ಯಕ್ಷನ್ ತೊಗೊಳ್ಬೇಕಾಗತ್ತೆ. ಮತ್ತು ರಾಜಬೀದಿಯಲ್ಲಿ ಸಾಗಿ ವಾಪಸ್ ಬಂದಂತಹ ಉತ್ಸವ ಅನೇಕ ವಿಜೃಂಭಣೆಯನ್ನು ಪಡೆತು ಮತ್ತು ಒಳ್ಳೆಯ ಹೆಸರನ್ನು ಕೂಡ ಪಡೆತು. ಛತ್ರಿ, ಚಾಮರ, ಸತ್ತಿಗೆ, ಸುರಂಪಾನಿಗಳ ನೆರಳಲ್ಲಿ ಸ್ವ ಕನಕದಾಸರನ್ನು ಕರ್ಕೊಂಡೋಗಿ ಉತ್ಸವ ಮಾಡಿ ವಾಪಸ್ ಕರ್ಕೊಂಡು ಬಂದರು. ಇದೇ ರೀತಿಯಾಗಿ ನಡೆತು. ಇವತ್ತಿನ ಬ್ಲಾಗ್ ಈ ರೀತಿ ಇದೆ. Thank you for watching. ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಆಗಿ. ಧನ್ಯವಾದಗಳು ವೀಕ್ಷಣೆ ಮಾಡಿದ್ದಕ್ಕಾಗಿ.